hubballi ಯಲ್ಲಿ neha ಹಿರೇಮಠ ಹತ್ಯೆ ಪ್ರಕರಣ CID'ಗೆ DNA ಮತ್ತು FSL ವರದಿ ಲಭ್ಯವಾಗಿದೆ. ಇನ್ನೊಂದು ವರದಿ ಬರೋದು ಮಾತ್ರ ಬಾಕಿ ಇದೆ. ನೋಡಿ, ಇದು ಏಪ್ರಿಲ್ 18ರಂದು ನಡೆದಿದ್ದಂಥ ಪ್ರಕರಣ ಬಹಳ ಬೆಚ್ಚಿ ಬೀಳಿಸುವಂಥ ಪ್ರಕರಣ ಆಗಿತ್ತು. ಈಗಾಗಲೇ CID ತನಿಖೆಯನ್ನ ಮುಂದುವರಿಸ್ತಾ ಇದೆ. ಈಗ ಒಂದು ವರದಿ ಬರೋದು ಬಾಕಿ ಇದೆ. ಏಪ್ರಿಲ್ 18ರಂದು ಕಾಲೇಜಿನಲ್ಲಿ neha ಹತ್ಯೆ ಮಾಡಲಾಗಿತ್ತು. ಕೊಲೆಯ ಸ್ಥಳದಲ್ಲಿ neha ಫಯಾಜ್ ರಕ್ತದ ಮಾದರಿಯನ್ನ ಸಂಗ್ರಹಿಸಿದ್ರು CID. ರಕ್ತ ಮಾದರಿ ಸಂಗ್ರಹಿಸಿ FSLಗೆ ಕಳಿಸಿದ್ರು CID. ಇದೀಗ CID ಕೈ ಸೇರಿದೆ FSL ಹಾಗೂ DNA ವರದಿ. ಆದರೆ ಕೊಲೆಗೆ ಬಳಸಿದ ಚಾಕುವಿನ ವರದಿ ಮಾತ್ರ ಬರೋದು ಬಾಕಿ ಇದೆ. ಚಾಕುವಿನ ವರದಿ ಬಂದ್ರೆ ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಲಿದ್ದಾರೆ CID. ಈ ತನಿಖೆಯನ್ನ CID ಅಧಿಕಾರಿಗಳೇ ಮಾಡಬೇಕು ಅನ್ನುವಂಥ ಒತ್ತಾಯ, ಒತ್ತಡ ಇತ್ತು. ತಕ್ಷಣಕ್ಕೆ ರಾಜ್ಯ ಸರ್ಕಾರ ಕೂಡ CIDಗೆ ಈ ಒಂದು ಪ್ರಕರಣವನ್ನ ವರ್ಗಾವಣೆ ಮಾಡಲಾಗಿತ್ತು. ಸೊ ತನಿಖೆ ಚುರುಕು ಪಡ್ಕೊಂಡಿದೆ. ಈಗಾಗಲೇ 2 ವರದಿ ಲಭ್ಯವಾಗಿದೆ. ಇನ್ನೊಂದು ವರದಿ ಬರೋದು ಮಾತ್ರ ಬಾಕಿ ಇದೆ. ಕೊಲೆ ಸ್ಥಳದಲ್ಲಿ neha ಫಯಾಜ್ ರಕ್ತದ ಮಾದರಿಯನ್ನ CID ಅಧಿಕಾರಿಗಳು ಸಂಗ್ರಹಿಸಿದ್ರು. ರಕ್ತ ಮಾದರಿ ಸಂಗ್ರಹಿಸಿ FSLಗೆ ಕಳಿಸಿದ್ರು CID ಅಧಿಕಾರಿಗಳು. ಅದರ ರಿಪೋರ್ಟ್ಗಳು ಬಂದಿದೆ. ಇದೀಗ ಕೈ ಸೇರಿದೆ FSL ಹಾಗೂ DNA ವರದಿ. ಆದರೆ ಈ ಕೊಲೆಗೆ ಬಳಸಲಾಗಿದ್ದಂಥ ಚಾಕುವಿನ ವರದಿ ಮಾತ್ರ ಬರೋದು ಬಾಕಿ ಇದೆ. ಒಂದು ವೇಳೆ ಚಾಕುವಿನ ವರದಿ ಬಂದಿದ ತಕ್ಷಣನೇ ದೋಷಾರೋಪ ಪಟ್ಟಿಯನ್ನ CID ಅಧಿಕಾರಿಗಳು ಸಲ್ಲಿಸೋದಕ್ಕೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಈ ಪ್ರಕರಣ ನೋಡಿ ದೇಶದಾದ್ಯಂತ ಬೆಚ್ಚಿ ಬಿದ್ದಿದ್ದಂಥ ಪ್ರಕರಣ ಆಗಿದ್ದು, ಪ್ರತಿಯೊಬ್ಬ ಪೋಷಕರು ಕೂಡ ತಮ್ಮ ಹೆಣ್ಣು ಮಕ್ಕಳನ್ನ ಕಾಲೇಜಿಗೆ ಕಳಿಸೋದಕ್ಕೆ 1000 ಬಾರಿ ಯೋಚನೆ ಮಾಡುವಂತಹ ಪ್ರಕರಣ ಇದಾಗಿತ್ತು. ಆದರೆ ಈ ಪ್ರಕರಣದಲ್ಲಿ ನ್ಯಾಯ ಸಿಗಬೇಕು, ತನಿಖೆ ಆಗಲೇಬೇಕು ಅನ್ನುವಂಥ ಆಗ್ರಹ, ಒತ್ತಾಯ ಎಲ್ಲವೂ ಕೂಡ ಇತ್ತು. ಅದರಂತೆಯೇ ತನಿಖೆ ನಡೀತಾ ಇದೆ. ಎಸ್ ನೋಡಿ, ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಯಿತು, ತನಿಖೆ ಯಾವ ರೀತಿಯಾಗಿ ನಡೀತಿದೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಹಂಚಿಕೊಳ್ತಾರೆ ನಮ್ಮ ಪ್ರತಿನಿಧಿ ಯಲಪ್ಪ.
ಕಳೆದ ತಿಂಗಳು 18ರಂದು hubballi ಯ BUB ಕಾಲೇಜಿನಲ್ಲಿ ನಡೆದಂತಹ ಒಂದು neha ಹತ್ಯೆ ಪ್ರಕರಣ ಇಡೀ ದೇಶವೇ ಅಲ್ಲದೆ ವಿದೇಶದಲ್ಲಿ ಸಾಕಷ್ಟು ಸದ್ದು ಮಾಡಿತ್ತು. ಈ ಒಂದು ಪ್ರಕರಣಕ್ಕೆ ಸಾಕಷ್ಟು ಹೋರಾಟಗಳವು. ಹೋರಾಟದ ಬೆನ್ನಲ್ಲೇ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ ಒಂದು ಪ್ರಕರಣ neha ಹಿರೇಮಠ ಹತ್ಯೆ ಪ್ರಕರಣವನ್ನ CIDಗೆ ಹಸ್ತಾಂತರ ಮಾಡಿಕೊಂಡಿತ್ತು. CIDಗೆ ಹಸ್ತಾಂತರ ಮಾಡಿದಂತಹ ಈ ಒಂದು ಪ್ರಕರಣವನ್ನ ಇಲ್ಲಿ ತೆಗೆದುಕೊಂಡಂತಹ CID ಅಧಿಕಾರಿಗಳು 3 ವರದಿಗಾಗಿ ಇಲ್ಲಿವರೆಗೂ ಕಾಯ್ತಾ ಇದ್ರು. ಈಗಾಗಲೇ ಅಂತಂದ್ರೆ ಈ ಒಂದು 3 ವರದಿಯಲ್ಲಿ ಪ್ರಮುಖವಾಗಿ ನೋಡಿದಾಗ ಇಲ್ಲಿ ಅಂದ್ರೆ ಒಂದು ಕಡೆ FSL ವರದಿ, ಇನ್ನೊಂದು ಕಡೆ ಅಂದ್ರೆ DNA. ಇದ್ರ ನಡುವೆ FSL ವರದಿಯಲ್ಲೇ 2 ವರದಿ ಈಗಾಗಲೇ ಅಂತ ಬರಬೇಕಾಗಿತ್ತು.
ಆ ಒಂದು ವರದಿ ಈಗಾಗಲೇ ಅಂತಂದ್ರೆ CID ಅಧಿಕಾರಿಗಳ ಕೈ ಸೇರಿದೆ. DNA ವರದಿ ಏನು ಅಂತಂದ್ರೆ, ಇದೇ hubballi ಯ ಒಂದು BVB ಕಾಲೇಜಿನಲ್ಲಿ ಸಾಯಂಕಾಲ 4:30 ಈ ಒಂದು ಏನು ಕೊಲೆ ಆಗಿತ್ತು. ಆ ಕೊಲೆ ಆದಂತಹ ಸ್ಥಳದಲ್ಲಿ ಎರಡು ರಕ್ತದ ಮಾದರಿಗಳು ಇಲ್ಲಿ CID ಅಧಿಕಾರಿಗಳ ಕೈ ಸೇರಿದ್ವು. ಅದರಲ್ಲಿ ಮೊದಲನೇದಾಗಿ ಇಲ್ಲಿ ಅಂದ್ರೆ ಒಂದು neha ಹಿರೇಮಠ ಅವಳ ಒಂದು ರಕ್ತದ ಮಾದರಿ, ಇನ್ನೊಂದು ಕಡೆ ಅಂತಂದ್ರೆ ಆ ಚಾಕು ಹಾಕುವಾಗ ಇಲ್ಲಿ ಹಂತಕ ಫಯಾಜ್ ಏನಿದ್ದ ಆ ಫಯಾಜ್ನ ಏನು ರಕ್ತವೂ ಸಹಿತ ಇಲ್ಲಿ ಅಂದ್ರೆ ಅಲ್ಲಿ ಸ್ಥಳದಲ್ಲಿ ಬಿದ್ದಿತ್ತು. ಆ ಒಂದು ರಕ್ತದ ಮಾದರಿ, ಆ ಎರಡೂ ರಕ್ತದ ಮಾದರಿಯನ್ನ ಸಂಗ್ರಹಿಸಿ ಅಷ್ಟೆಲ್ಲ ಸಹಿತ ಇಲ್ಲಿ ಒಂದು ಜಿಲ್ಲಾಧೀಶರ ಒಂದು ಕಡೆ ಜಿಲ್ಲಾಧೀಶರ ನ್ಯಾಯ ಸಮ್ಮುಖದಲ್ಲಿಯೇ ಈ ಒಂದು DNA ವರದಿಯನ್ನು ಸಂಗ್ರಹಿಸಿ ಈ DNA ವರದಿ ಅಂದ್ರೆ ರಕ್ತದ ಮಾದರಿಯನ್ನ ಇಲ್ಲಿ ತಪಾಸಣೆ ಮಾಡಲಾಗಿತ್ತು. ಅದು ಸಹ ಇಲ್ಲಿ ಅಂತಂದ್ರೆ ವರದಿ ಬಂದಿದೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ಇಲ್ಲಿ ಹಂತಕ ಫಯಾಜ್ನ ಒಂದು DNA ಪರೀಕ್ಷೆಯನ್ನು ಮಾಡಲಾಗಿತ್ತು. ಆ DNA ಪರೀಕ್ಷೆಯನ್ನು ಆ ವರದಿಯೂ ಸಹ ಈಗಾಗಲೇ ಅಂತಾರೆ CID ಅಧಿಕಾರಿಗಳ ಕೈ ಸೇರಿದೆ. ಇನ್ನು ಒಂದು ವರದಿ ಮಾತ್ರ ಬಾಕಿ ಇದೆ. ಆ ವರದಿ ಏನು ಅಂತಾರೆ, ಸ್ಥಳದಲ್ಲಿ ಏನು ಕೊಲೆಗೆ ಬಳಸಿದಂತಹ ಪ್ರಮುಖವಾಗಿ ಏನು ಅಸ್ತ್ರ ಅಂದ್ರೆ ಚಾಕು, ಆ ಚಾಕುವಿನ FSL ವರದಿ ಈಗಾಗಲೇ ಅಂತಂದ್ರೆ ವರದಿ ಮಾತ್ರ ಬಾಕಿ ಇಲ್ಲದೆ ಆ ವರದಿ ಇನ್ನೆರಡು ದಿನಗಳಲ್ಲೇ ಇಲ್ಲಿ ಅಂದ್ರೆ CID ಅಧಿಕಾರಿಗಳ ಕೈ ಸೇರಲಿದೆ. ಆ ವರದಿ ಕೈ ಸೇರಿದ ಮಾರನೇ ದಿನವೇ ಇಲ್ಲಿ ಅಂದ್ರೆ ದೋಷಾರೋಪಣೆ ಪಟ್ಟಿಯನ್ನ ಇಲ್ಲಿ ಅಂದ್ರೆ ಕೋರ್ಟ್ಗೆ CID ಅಧಿಕಾರಿಗಳು ಸಲ್ಲಿಸಿದಲ್ಲದೆ ಈ ಒಂದು ಏನು ತನಿಖೆನ CID ಅಧಿಕಾರಿಗಳು ಸಾಕಷ್ಟು ಚುರುಕು ಪಡಿಸಿದ್ರು. ನೇಹಾಳ ಕುಟುಂಬಸ್ಥರಿಗೆ ಇವತ್ತು ನ್ಯಾಯ ಸಿಗಬೇಕಾಗಿದೆ. ಅದೇ ಒಂದು ಕಾರಣಕ್ಕೆ CID team ಎಲ್ಲ ರೀತಿಯಾದಂತಹ ಒಂದು ಅಂದ್ರೆ ಎಲ್ಲ ಆ್ಯಂಗಲ್ಗಳನ್ನು ತನಿಖೆ ಈಗಾಗಲೇ ಅಂದ್ರೆ ಪೂರ್ಣಗೊಳಿಸಿದೆ. ಇನ್ನೇ ಒಂದೇ ಒಂದು ವರದಿ, ಚಾಕುವಿನ ಒಂದು ಗುರುತು ಏನು ಪತ್ತೆ ಆಗಿತ್ತು, ಆ ಚಾಕುವಿನಲ್ಲಿ ಏನು ರಕ್ತದ ಕಲೆಗಳು ಏನು ಪತ್ತೆ ಆಗಿದ್ವು, ಆ ರಕ್ತದ ಕಲೆಗಳನ್ನು ಆಧರಿಸಿ FSLಗೆ ಈಗಾಗಲೇ ಅಂದ್ರೆ ಚಾಕುವಿನ ಕಳಿಸಿಕೊಡಲಾಗಿದೆ. ಆ ಒಂದು ವರದಿ ಬಂದರ ತಕ್ಷಣವೇ ಇಲ್ಲಿ ಅಂತಾರೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ.